ಹಾಯ್, ಹಲೋ, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಎಲ್ರಿಗೂ welcome back to Gaganadnkannadathi YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ವಿಡಿಯೋ ನೋಡ್ತಿದ್ದ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹಲ್ಲಿಗಳಿಂದ ನೀವು ತುಂಬ ಸಮಸ್ಯೆ ಅನುಭವಿಸ್ತಿರ್ತೀರ, ಅಡುಗೆಗಳು ಹಾಗೆ ಗೋಡೆ ಮೇಲೆ, ಅದಕ್ಕೆಲ್ಲ ಒಳ್ಳೆ ಟಿಪ್ಸು. ಹಾಗೆಯೇ ಹಳ್ಳಿ ಕಾಟಕ್ಕೆ ಮನೆ ಮದ್ದು, ಆಚೆಯಿಂದ ಕೀಟನಾಶಕ ತಗೊಬಂದು ಮನೆಗೆ ಮಕ್ಕಳಿಗೆ ವಯಸ್ಸಾದವ್ರಿಗೆ ತೊಂದರೆ ಮಾಡೋಕ್ಕಿಂತ ಮನೆಯಲ್ಲೇ ಯಾವ ರೀತಿ ಮನೆ ಮದ್ದನ್ನ ನಾವು ತಯಾರು ಮಾಡ್ಕೋಬೋದು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮನೆಯ ಗೋಡೆಯ ಮೇಲೆ ಹಲ್ಲಿಗಳು ಇದ್ದರೆ ನಮಗೇನು ಭಯವಿಲ್ಲ ನಿಜ. ಯಾಕೆಂತ ಅಂದರೆ ಅವುಗಳ ಪಾಡಿಗೆ ಅವು ಇರುತ್ತವೆ. ಆದರೆ ಕೆಲವೊಮ್ಮೆ ನಾವು ತಯಾರು ಮಾಡಿದ ಆಹಾರ ಪದಾರ್ಥಗಳಲ್ಲಿ ಅಪ್ಪಿತಪ್ಪಿ ಹಲ್ಲಿ ಬಿದ್ದು ಬಿಟ್ಟರೆ ಅಂತಹ ಆಹಾರವನ್ನು ತಿನ್ನಲು ಮನಸ್ಸಾಗುವುದಿಲ್ಲ. ಏಕೆಂತ ಅಂದರೆ ಅದರಿಂದ ಫುಡ್ ಪಾಯ್ಸನಿಂಗ್ ಆಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಇವುಗಳಿಂದ ಮುಕ್ತಿ ಪಡೆದುಕೊಳ್ಳಲು ಆಲೋಚನೆ ಮಾಡುತ್ತೇವೆ. ಅದಕ್ಕಾಗಿ ಕೆಲವೊಂದು ನಿಮಗೆ ಸುಲಭ ವಿಧಾನಗಳನ್ನು ತಿಳಿಸ್ಕೊಡ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟ್ ಒನ್, ಪೆಪ್ಪರ್ ಸ್ಪ್ರೇ ಬಳಕೆ. ಯಾವ ರೀತಿ ಯೂಸ್ ಮಾಡೋದು ಅಂದರೆ, ನೀವು ಹಲ್ಲಿಗಳನ್ನು ಕೊಲ್ಲದೆ ಮನೆಯಿಂದ ಓಡಿಸಬೇಕು ಅಂದ್ಕೊಂಡ್ರೆ ಪೆಪ್ಪರ್ ಸ್ಪ್ರೇ ಬಳಕೆ ಮಾಡುವುದು. ಹಲ್ಲಿಗಳು ಇರುವ ಜಾಗದಲ್ಲಿ ಇದನ್ನು ಬಳಕೆ ಮಾಡಿದರೆ ಇದರ ವಾಸನೆಗೆ ಮತ್ತೆ ಪಲ್ಲಿಗಳು ಆ ಜಾಗಕ್ಕೆ ಬರುವುದಿಲ್ಲ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಪೆಪ್ಪರ್ ಸ್ಪ್ರೇ ಇಲ್ಲದೇ ಇದ್ದರೆ ನೀವು ಕೆಂಪು ಮೆಣಸಿನಕಾಯಿ ಪುಡಿ ತೆಗೆದುಕೊಂಡು ನೀರಿನಲ್ಲಿ ಕಲಸಿ ಸ್ಪ್ರೇ ಮಾಡಿಕೊಂಡು ಬಳಸಬಹುದು. ಆದರೆ ನಿಮ್ಮ ಕಣ್ಣುಗಳ ಬಗ್ಗೆ ನಿಮಗೆ ಎಚ್ಚರವಿರಲಿ, ಹಾಗೆಯೇ ಕಾಳಜಿನೂ ಇರಲಿ. ಹಲ್ಲಿಗಳು ನೋಡ್ಸೋಕ್ಕೆ ಎರಡನೇ ಟಿಪ್ಸ್ ಬಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಇದನ್ನು ಅಣ್ಣ ತಮ್ಮಂದಿರಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತಂದರೆ, ನಿಮಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕಡು ವಾಸನೆ ಗೊತ್ತೇ ಇರುತ್ತೆ. ಪಲ್ಲಿಗಳು ಇವುಗಳ ವಾಸನೆ ತುಂಬ ಅಲರ್ಜಿ ಅವುಗಳಿಗೆ. ಪಲ್ಲಿಗಳು ಓಡಾಡುವ ಜಾಗದಲ್ಲಿ ಈರುಳ್ಳಿಯನ್ನು ಅಥವಾ ಬೆಳ್ಳುಳ್ಳಿಯನ್ನು ಕತ್ತರಿಸಿ ಇರಿಸಿ. ಮನೆಯಲ್ಲಿ ಮೂಲೆ ಮೂಲೆಗಳಲ್ಲಿ ಬೇಕಾದರೂ ನೀವು ಇವುಗಳನ್ನು ಇರಿಸಬಹುದು. ಒಂದು ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀರು ತುಂಬಿ ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಲ್ಲಿಗಳು ಓಡಾಡುವ ಜಾಗದಲ್ಲಿ ಸ್ಪ್ರೇ ಮಾಡಬಹುದು. ಈರುಳ್ಳಿ ಬೆಳ್ಳುಳ್ಳಿ ಈ ಇಬ್ಬರು ಅಣ್ಣ ತಮ್ಮಂದಿರು ಎಂದು ಹೊಗಳಿದರೂ ಸಾಲದು. ನಾವು ಮೂರನೇ ಟಿಪ್ಸ್ ಏನು ಅಂತಂದರೆ, ಆಲ್ಮೋಸ್ಟ್ ನಾವು ನವಿಲುಗರಿನ ಡಿಸೈನರ್ಗೆ ಮತ್ತು ಮನೆಯಲ್ಲಿ ಡೆಕೋರೇಷನ್ಗೆ ಯೂಸ್ ಮಾಡ್ತಾ ಇರ್ತೀವಿ. ಕೆಲವೊಬ್ಬರು ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಯೂಸ್ ಮಾಡಲ್ಲ. ಅದು ಕೆಲವ್ರಿಗೆ ಲಕ್, ಇನ್ನೊಬ್ಬರಿಗೆ ಅನ್ಲಕ್ ಅಂತ. ಅದಕ್ಕೋಸ್ಕರ ನವಿಲುಗರಿ ಇಟ್ಕೊಳೋದು ಕಮ್ಮಿ. ಆದರೆ ಇದನ್ನು ಯೂಸ್ ಮಾಡೋದ್ರಿಂದ ಮನೆಯಿಂದ ಹಲ್ಲಿಗಳ್ನ ಯಾವ ರೀತಿ ನಾವು ಓಡಿಸ್ಬೋದು ಅನ್ನೋದನ್ನ ಇಲ್ಲಿ ನೋಡ್ಬೋದು. ನವಿಲುಗರಿಗೂ ಹಲ್ಲಿಗಳಿಗೂ ಆಗಿ ಬರೋದಿಲ್ಲ. ಹಾಗಾಗಿ ಪಲ್ಲಿಗಳನ್ನು ಮನೆಯಿಂದ ಓಡಿಸಲು ನೀವು ನವಿಲುಗರಿ ಬಳಸಬಹುದು. ನವಿಲುಗರಿಯನ್ನು ಕಂಡರೆ ಹಲ್ಲಿಗಳು ಹೆದರುತ್ತವೆ ಎಂದು ಹೇಳಲಾಗುತ್ತದೆ. ಈ ರೀತಿ ನಾವು ನವಿಲುಗರಿನ ಯೂಸ್ ಮಾಡೋದ್ರಿಂದ ಪಲ್ಲಿಗಳು ಬರಲ್ಲ, ಆರೋಗ್ಯನೂ ಚೆನ್ನಾಗಿರುತ್ತೆ, ಮನಿನೂ ಸೇವ್ ಆಗುತ್ತೆ. ಅಲ್ಲಿ ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಸಿಕ್ಕೇ ಸಿಗ್ತವೆ, ಇಲ್ಲಾಂದರೆ ಡೆಕೋರೇಟಿವ್ ಸ್ಟೋರಲ್ಲಿ ಸಿಗುತ್ತೆ. ಅದ್ರ ಬದಲು ನೀವು ಹಳ್ಳಿ ಸೈಡ್ ಇದ್ದೀರಾ ಅಂತಂದರೆ ಹಳ್ಳಿ ಸೈಡು ಬೆಳಿಗ್ಗೆ ಅಥವಾ ಸಂಜೆ ನವಿಲುಗಳು ಬಂದೇ ಬಂದಿರ್ತವೆ ಹೊಲ್ದ ಹತ್ರ. ಅವಾಗ ಹೋಗಿ ಕಲೆಕ್ಟ್ ಮಾಡಿಕೊಂಡು ಮನೆಯಲ್ಲಿ ಡೆಕೋರೇಟಿವ್ಗಾದರೂ ಯೂಸ್ ಮಾಡ್ಬೋದು. ಹಾಗೆ ಪಲ್ಲಿಗಳು ಬರ್ದಂಗೆ ಆರೋಗ್ಯನೂ ಸೇವ್ ಮಾಡ್ಬೋದಲ್ಲ, ಹಾಗೆ ಮನಿನೂ ಸೇವ್ ಮಾಡ್ಬೋದು.
ಮೊಟ್ಟೆಯ ಹೊರಗಿನ ಬಿಳಿ ಭಾಗ ಯೂಸ್ ಮಾಡಿಕೊಂಡು ಮನೆಯಲ್ಲಿರೋ ಹಲ್ಲಿಗಳನ್ನ ಯಾವ ರೀತಿ ಆಚೆ ಹಾಕೋದು ಅನ್ನೋದು ಸಂಶೋಧನೆ ಹೇಳುವ ಹಾಗೆ ಪಲ್ಲಿಗಳು ಕೋಳಿ ಮೊಟ್ಟೆಯ ವಾಸನೆಯನ್ನು ಸಹ ಸಹಿಸೋದಿಲ್ಲ. ಹೀಗಾಗಿ ನೀವು ಕೋಳಿ ಮೊಟ್ಟೆಯನ್ನು ಬಳಸಿದ ನಂತರ ಅದರ ಹೊರಗಿನ ಬಿಳಿ ಭಾಗದ ಶೆಲ್ಲನ್ನು ಯೂಸ್ ಮಾಡಿಕೊಂಡು ಪಲ್ಲಿಗಳು ಸಹಜವಾಗಿ ಓಡಾಡುವ ಸ್ಥಳಗಳಲ್ಲಿ ಇರಿಸಬೇಕು. ಅವು ಆ ರೀತಿ ನಾವು ಇರಿಸೋದ್ರಿಂದ ಮನೆಯಲ್ಲಿರೋ ವಯಸ್ಸಾದವರು, ಮಕ್ಕಳು, ಹಾಗೆಯೇ ನಮ್ಮ ಮನೀನು, ಟೈಮು ಪ್ರತಿಯೊಂದು ಸೇವ್ ಆಗುತ್ತೆ. ಆರೋಗ್ಯದಲ್ಲಿ ಕೂಡ ವ್ಯತ್ಯಾಸ ಇರೋದು ಆರೋಗ್ಯವಾಗಿ ಸುಧಾರಣೆ ಕಾಣುತ್ತೆ. ಹಲ್ಲಿಗಳು ಮನೆಯಲ್ಲಿ ಕಾಣಿಸೋದಿಲ್ಲ, ಮನೆ ಸುಂದರವಾಗಿರುತ್ತೆ, ಹೈಜೀನ್ ಆಗಿರುತ್ತೆ, ಮನಿನೂ ಸೇವ್ ಆಗುತ್ತೆ. ಈ ರೀತಿ ನಾವು ಅತಿ ಸುಲಭ ರೀತಿಯಲ್ಲಿ ಮನೆಗೆ ಮನೆಮದ್ದು ಯೂಸ್ ಮಾಡಿಕೊಂಡು ಹಲ್ಲಿಗಳನ್ನ ಓಡಿಸ್ಬೋದು. ಐದನೇದು ಮನೆಮದ್ದು ಬಂದು ಕಾಫಿ ಮತ್ತು ತಂಬಾಕು. ಕಾಫಿ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇರುತ್ತೆ. ಕಾಫಿ ಪೌಡರ್ನ ಯೂಸ್ ಮಾಡಿಕೊಂಡು ಮನೆಯಲ್ಲಿರೋ ಹಲ್ಲಿಗಳನ್ನ ಯಾವ ರೀತಿ ನಾವು ಆಚೆ ಹಾಕೋದು? ಕಾಫಿ ಕುಡಿಯುವ ವಾಸನೆ ಮತ್ತು ತಂಬಾಕಿನ ವಾಸನೆ ಮಿಕ್ಸ್ ಆದರೆ ಅದು ಪಲ್ಲಿಗಳಿಗೆ ಅಲರ್ಜಿ. ಹೀಗಾಗಿ ಇವೆರಡನ್ನು ಮಿಕ್ಸ್ ಮಾಡಿ ಸೊಲ್ಯೂಷನ್ ತಯಾರಿಸಿ ಅದನ್ನು ಒಂದು ಸ್ಪ್ರೇ ಬಾಟಲ್ನಲ್ಲಿ ತುಂಬಿ ಪಲ್ಲಿಗಳು ಓಡಾಡುವ ಜಾಗದಲ್ಲಿ ಸಿಂಪಡಿಸಬೇಕು. ಈ ರೀತಿ ವಾರಕ್ಕೆ ಒಂದು ಬಾರಿ ಅಲ್ಲ, ತಿಂಗಳಿಗೆ 4-5 ಬಾರಿ ಮಾಡೋದ್ರಿಂದ ಪಲ್ಲಿಗಳು ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ, ಮನಿನೂ ಸೇವ್ ಆಗುತ್ತೆ, ಆರೋಗ್ಯನೂ ನಮಗೆ ಸುಧಾರಿಸುತ್ತೆ, ಊಟದಲ್ಲೂ ವ್ಯತ್ಯಾಸ ಆಗೋದಿಲ್ಲ, ಹೈಜೀನ್ ಆಗಿರುತ್ತೆ ಫುಡ್ಡು. ಈ ರೀತಿ ನಾವು ಯೂಸ್ ಮಾಡ್ಕೊಂಡು ಹೋದರೆ ಮನೆಯಲ್ಲಿರೋ ಪ್ರತಿಯೊಬ್ಬರು ಆರೋಗ್ಯ ಚೆನ್ನಾಗಿರುತ್ತೆ, ಮನಿನೂ ಸೇವ್ ಆಗುತ್ತೆ. ನಾವು ನೈಸರ್ಗಿಕವಾಗಿ ಹಾಗೆ ಮನೆಮದ್ದನ್ನು ಇನ್ನೂ ಆಲ್ಮೋಸ್ಟ್ ಕಮ್ಮಿ ಮಾಡಬೇಕು ಅಂತಂದರೆ ಮನೆಯಲ್ಲೇ ನೀವು ಮನೆಯಲ್ಲಿರುವ ಅಳಿದುಳಿದ ಆಹಾರ ಪದಾರ್ಥಗಳು, ಕೊಳೆತ ಹಣ್ಣು ತರಕಾರಿಗಳನ್ನು ಇಟ್ಟುಕೊಳ್ಬೇಡಿ. ಸಾಧ್ಯವಾದಷ್ಟು ನಿಮ್ಮ ಅಡುಗೆ ಮನೆಯನ್ನು, ಡೈನಿಂಗ್ ಟೇಬಲ್ ಭಾಗವನ್ನು, ಕಿಚನ್ ಕ್ಯಾಬಿನೆಟ್ಗಳನ್ನು ಆಗಾಗ ಸ್ವಚ್ಛ ಮಾಡಿಕೊಳ್ಬೇಕು. ಹಲ್ಲಿಗಳು ದೂರ ಮಾಡಿ ಕೆಟ್ಟ ವಾಸನೆ ಬರದಂತೆ ನೋಡಿಕೊಳ್ಳುತ್ತದೆ. ಹೀಗೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಇವತ್ತಿನ ಈ ನಿಮಗೆ ಟಿಪ್ಸು ತುಂಬ ಎಲ್ರಿಗೂ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತಾ ಇವತ್ತಿನ ಈ ಮಿನಿ ಬ್ಲಾಗ್ನ, ಇವತ್ತಿನ ಈ ಕಿಚನ್ ಟಿಪ್ಸ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye.